ವನ್ಯಜೀವಿಗಳಿಂದ ಸಂರಕ್ಷಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾಕ್ಕೆ, ಬಿಜೆಪಿಯ ರೈತ ಪರ ಹೋರಾಟಕ್ಕೆ, ಬಿಜೆಪಿ ರೈತ ಪರ ವಿಜೇಂದ್ರ ಅವರ ಹೋರಾಟಕ್ಕೆ, ಭಾರತ್ ಮಾತಾಕ್ಕೆ, ಮಾತಾಕಿ. ಭಾರತೀಯ ಜ ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ಬಿಜೆಪಿ ರೈತ ಪರ ಹೋರಾಟಕ್ಕೆ, ಬೆಂಬಲ ಬೆಲೆ ಘೋಷಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ರೈತರಿಗೆ ಪರಿಹಾರ ಕೊಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ಕೊಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸತ್ತ ರೈತರಿಗೆ ಪರಿಹಾರ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿ ಎಸ್ ಯಡಿಯೂರಪ್ಪನವರ ಹೋರಾಟಕ್ಕೆ, ವಿಜಯೇಂದ್ರ ಅವರ ಹೋರಾಟಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯನಿಗೆ, ರೈತ ಪರ ಸಿದ್ದರಾಮಯ್ಯನಿಗೆ. ಈಗ.
ರಾಜ್ಯ ಬಿಜೆಪಿಯವರ ನಮ್ಮ ವರಿಷ್ಠರ ಸೂಚನೆಯಂತೆ ಇಂದು ಜಿಲ್ಲೆಯಲ್ಲಿ ನಗರ ಮತ್ತು ಜಿಲ್ಲೆಯ ಬಿಜೆಪಿ ಘಟಕದ ವತಿಯಿಂದ ಏನು ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಗಳಿದೆ, ರೈತ ವಿರೋಧಿ ನೀತಿಗಳು ಅಂತ ಹೇಳಿದ್ರೆ ಮೆಕ್ಕೆಜೋಳನ ಖರೀದಿ ಮಾಡದೆ ಮಾಡದೇ ಇರುವಂಥದ್ದು, ಖರೀದಿ ಕೇಂದ್ರಗಳನ್ನು ತೆರೆಯದೆ ಬರೀ ಐವತ್ತು ಕ್ವಿಂಟಾಲ್ ತಗೊಳ್ಳಿ, ಐವತ್ತು ಸಾವಿರ ಕ್ವಿಂಟಾಲ್ ತಗೊಳ್ಳಿ, ನೂರು ಕ್ವಿಂಟ್ ನೂರು ಕ್ವಿಂಟಾಲ್ ತಗೊಳ್ಳಿ ಅಂತ ಬಾಯಲ್ಲಿ ಹೇಳೋದಷ್ಟೇ, ಖರೀದಿ ಕೇಂದ್ರಗಳನ್ನೇ ತೆರೆದಿಲ್ಲ ಅವರು. ಹಾಗಾಗಿ ಆ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ಇಂಥ ಬೃಹತ್ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಾದರೂ ಕಾಂಗ್ರೆಸ್ ಸರ್ಕಾರದವರು ರೈತರಿಗೆ ಅನ್ಯಾಯ ಮಾಡದೆ, ರೈತರು ಬೆಳೆದಂಥ ಬೆಳೆಗೆ ತಕ್ಕ ಬೆಲೆಯನ್ನು ಕೊಟ್ಟು ಅವರು ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರವನ್ನ ಈ ಪ್ರತಿಭಟನೆಯ ಮೂಲಕ ಒತ್ತಾಯನ್ನ ಮಾಡಿದ್ದೇವೆ. ರೈತರು ಬೆಳೆ ಬೆಳೀತಾರೆ, ಮಳೆ ಚೆನ್ನಾಗಿ ಆಗ್ತಾ ಇದೆ, ಬೆಳೆ ಬೆಳೀತಾ ಇದ್ದಾರೆ, ಬೆಲೆ ಇಲ್ಲ. ಕಷ್ಟಪಟ್ಟು ಬೆಳೆದಂತ ಬೆಲೆ ಸಿಗದೆ, ಖರ್ಚು ಖರ್ಚು ಮಾಡಿದಂತ ಹಣ ಸಿಗದೆ ಹೋದ್ರೆ ರೈತ ಆತ್ಮಹತ್ಯೆ ಮಾಡ್ಕೊತಾನೆ. ಆತ್ಮಹತ್ಯೆ ಮಾಡ್ಕಂದ್ರೆ ಏನ್ ಹೇಳ್ತಾರೆ, ಅಯ್ಯೋ ಅದು ಇದ್ದೇ ಇರ್ತದೆ, ನಿಮ್ ಸರ್ಕಾರದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರ್ಲಿಲ್ವಾ ಅಂದ್ರೆ ಕೇಳೋದಕ್ಕೆಲ್ಲ ಉಡಾಫೆ ಉತ್ತರ ಕೊಟ್ರೆ ನಾವೇನ್ ಮಾಡೋದು? ಬೀದಿಗಿಳಿಬೇಕಾದಂತ ಪರಿಸ್ಥಿತಿ ಬಂದಿದೆ. ಇವತ್ತು ಕೃಷಿ ಇಲಾಖೆ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆಗಳು ಈಡೇರದೆ ಹೋದರೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆಯನ್ನು ಹಾಕುವಂತ ಕೆಲಸವನ್ನು ನಾವು ಮಾಡ್ತೀವಿ.